ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇದೇ ಥರ ಇರಲಿ. ನಾನು ಇವತ್ತು ಮಾಡ್ತಾಯಿದ್ದೇನೆ ಚಿಕನ್ ಮಸಾಲ. ನಾನು ಒಂದು ಪಾತ್ರೆ ಇಟ್ಟಿದ್ದೇನೆ, ಅದು ಬಿಸಿಯಾಗಿ ಬರುವಾಗ ಅದಕ್ಕೆ ನಾನು ಹಾಕ್ತಾಯಿದ್ದೇನೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಿದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಅದ ನಂತರ ನಾನು ಹಾಕ್ತಾ ಇದ್ದೇನೆ ಎರಡು ದೊಡ್ಡದು ನೀರುಳ್ಳಿ ಹಾಕ್ತಾಯಿದ್ದೇನೆ. ಸಪೂರ ಮಾಡಿ ಕಟ್ ಮಾಡಿ. ನೀವು ಉದ್ದ ಬೇಕಾದರೆ ಕಟ್ ಮಾಡ್ಬೋದು, ಅರ್ಧ ಬೇಕಾದರೆ ಕಟ್ ಮಾಡ್ಕೊಳ್ಬೋದು. ನಾನು ಅದಕ್ಕೆ ಹಾಕ್ತಿದ್ದೇನೆ ಒಂದು ಕೆತ್ತೆ, ಒಂದು ಎರಡು ಲವಂಗ, ಒಂದು ಏಲಕ್ಕಿ, ಕಾಲು ಚಮಚದಷ್ಟು ಬಡೆ ಸೊಪ್ಪು, ಕಾಲು ಚಮಚದಷ್ಟು ಕಸ್ಕಸ್ ಹಾಕ್ತಿದ್ದೇನೆ. ಅದು ನಾನು ಈಗ ಒಳ್ಳೆಯಿಂದ ಫ್ರೈ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಕಲರ್ಫುಲ್ ಚೇಂಜ್ ಆಗಬೇಕು ನೀರುಳ್ಳಿದು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಳಿ. ತುಂಬ ಟೇಸ್ಟಿ ಆಗುತ್ತೆ. ರೊಟ್ಟಿಗಾಗಲಿ, ಚಪಾತಿಗಾಗಲಿ, ರೈಸಿಗಾಗಲಿ ತುಂಬ ಈಸಿ ಆಗಿ ರೆಸಿಪಿ ಇದು, ಅಷ್ಟೊಂದು ಟೇಸ್ಟಿ. ಯಾರು ಮನೆಗೆ ಬಂದರೆ ಅವರು ಕೊಟ್ಟರೆ ಕೇಳ್ತಾರೆ ಅವರು, ನೀವು ಯಾವ ಥರ ಮಾಡಿದ್ದೀರಾ ಅಂತ. ಅಷ್ಟೊಂದು ರುಚಿಯಾಗುತ್ತೆ. ಟ್ರೈ ಮಾಡಿ ಮತ್ತೆ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನೀರುಳ್ಳಿ ತುಂಬ ಒಳ್ಳೆ ಫ್ರೈ ಆಗಲಿ. ಮತ್ತು ನೀವು ನನಗೀಗ ಕೇಳ್ತಾ ಇದ್ದೀರಾ ನನ್ನ ಅಜ್ಜಿ ಹೇಗಿದ್ದಾರೆ ಅಂತ. ನನ್ನ ಅಜ್ಜಿ ಈಗ ಹುಷಾರಿದ್ದಾರೆ, ಈಗ ಹಾಸ್ಪಿಟಲಲ್ಲಿ ಇಲ್ಲ, ಮನೆಯಲ್ಲಿದ್ದಾರೆ. ಹಾಗಾಗಿ ನನಗೆ ರೆಸಿಪಿ ಎಲ್ಲ ಹಾಕಲಿಕ್ಕೆ ಆಗಲಿಲ್ಲ. ಅದರ ಮಧ್ಯದಲ್ಲಿ ನನ್ನ ಕಸಿನ್ ಸಿಸ್ಟರ್ ಇದ್ದು ಮ್ಯಾರೇಜ್ ಎಲ್ಲ ಇತ್ತು. ಇನ್ನೂ ಎರಡು ಮ್ಯಾರೇಜ್ ಇದೆ, ಕಸಿನ್ ಸಿಸ್ಟರ್ ಇದ್ದು, ಬ್ರದರ್ ಇದ್ದು ಎಲ್ಲ, ಇನ್ಶಾ ಅಲ್ಲಾ. ಆಮೇಲೆ ಇದು ತುಂಬಾ ಟೇಸ್ಟಿ ಆಗುತ್ತೆ. ಯಾವುದಕ್ಕೆ ಒಳ್ಳೆಯದಾಗುತ್ತೆ ನನ್ನ ಹಸ್ಬೆಂಡ್ ಹೇಳ್ತಾರೆ.
ಅದು ನೀರು ದೋಸೆಗೆ ಸೂಪರ್ ಆಗ್ತದೆ. ಬೆಳಗ್ಗೆ ಬೆಳಗ್ಗೆ ನೀರು ದೋಸೆಗೆ ರಾತ್ರಿಗೆ ಮಾಡಿ ಅದು ಗಸಿ ಬೆಳಗ್ಗೆ ತಿಂದ್ರಲ್ಲ ಸೂಪರ್ ನೀರು ದೋಸೆಗೆ ಸೂಟ್ ಆಗ್ತದೆ.
ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ರಾತ್ರಿಗೆ ಮಾಡಬೇಕಂತೆ, ಬೆಳಗ್ಗೆ ತಿನ್ನಬೇಕಂತೆ, ನೀರು ದೋಸೆಗೆ ಸೂಪರ್ ಆಗುತ್ತೆ ಅಂತ. ನೋಡುವ ಯಾರಿಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ. ಆಮೇಲೆ ನನ್ನ ಮಕ್ಕಳು ಟೆಂತಲ್ಲಿ ಪಾಸಾಗಿದ್ದಾರೆ ನಿಮ್ಮ ಪ್ರೇಯಿಂದ. ಸೊ ನನ್ನ ಒಂದು ಮಗ ಫಸ್ಟ್ ಎಕ್ಸಾಮಲ್ಲಿ ಅವನು ಬರಲಿಲ್ಲ, ಅಂದರೆ ಅವನಿಗೆ ಹುಷಾರಿರಲಿಲ್ಲ. ಕನ್ನಡ ಎಕ್ಸಾಮಲ್ಲಿ ಅವನು ಹೋ ಹೋಗಿದ್ದ, ಬಟ್ ಅಲ್ಲಿ ವಾಮಿಟ್ ಎಲ್ಲ ಮಾಡಿದ್ದ. ಆ ಟೈಮಲ್ಲಿ ಉಪವಾಸ ಇತ್ತು, ಅವನಿಗೆ ಸ್ವಲ್ಪ ಹೆಲ್ತ್ ಹಾಳಾಗಿತ್ತಂತೆ. ಅವನು ಕರೆಕ್ಟಾಗಿ ಬರಲಿಲ್ಲ ಅಂತ ಹೇಳಿ ರಿಟರ್ನ್ ಬಂದಿದೆ ಒಬ್ಬನದ್ದು. ಬೇರೆದ್ರಲ್ಲೆಲ್ಲ ಪಾಸಾಗಿದ್ದಾನೆ. ಒಂದು ಸಬ್ಜೆಕ್ಟಲ್ಲಿ ಫೈಲ್ ಅಂತ ಹಾಕಲಿಲ್ಲ ಅವರು, ಆದರೂ ಅದು ನೋ ಕಂಪ್ಲೀಟ್ ಅಂತ ಬರೆದು ವಾಪಸ್ ಬಂದಿದೆ. ಸೊ ಹಾಗಾಗಿ ಒಬ್ಬನದ್ದು ರೀ ಎಕ್ಸಾಮ್ಗೆ ಒಂದು ಸಬ್ಜೆಕ್ಟಲ್ಲಿ ಕುತ್ಕೊಳ್ಳಿಸ್ಬೇಕು. ಮತ್ತೊಬ್ಬ ಪಾಸ್ ಆಗಿದ್ದಾನೆ ನಿಮ್ಮ ಪ್ರೇಯಿಂದ. ನೋಡಿ, ನೀರುಳ್ಳಿ ಒಳ್ಳೆ ಫ್ರೈ ಆಗಿದೆ.
ಈಗ ನಾನು ಮಕ್ಕಳದ್ದು ಮತ್ತೊಂದು ಎಕ್ಸಾಮಲ್ಲಿ ಟ್ವೆಂಟಿ ಸಿಕ್ಸ್ಗೇನು ರೀ ಎಕ್ಸಾಮ್ ಬರಿಬೇಕು ಅವನಿಗೆ. ಎಲ್ಲರೂ ಪ್ರೇ ಮಾಡಿ ಅದರಲ್ಲೂ ಅವನು ಒಳ್ಳೆಯಿಂದ ಬರೆದು ಪಾಸಾಗಲಿ ಅಂತ. ನಾನು ಇವಾಗ ಹಾಕ್ತಿದ್ದೇನೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ಪೇಸ್ಟ್ ಹಾಕಬೇಡಿ, ಗುದ್ದಿನೂ ಹಾಕಬೇಡಿ, ಜಸ್ಟ್ ಈ ಥರ ಕಟ್ ಮಾಡಿ ಹಾಕಬೇಕು. ಅದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ನಾನು ಅಷ್ಟು ತನಕ ಎರಡು ಟೊಮೆಟನ್ನು ಪೇಸ್ಟ್ ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ. ನಾನು ಹುಳಿ ಟೊಮೆಟೊ ಹಾಕ್ತಾಯಿಲ್ಲ, ಚಿಕ್ಕ ಚಿಕ್ಕ ಟೊಮೆಟೊ ಬರ್ತದೆ, ಅದು ತುಂಬ ಹುಳಿ ಇರುತ್ತೆ. ನೋಡಿ, ಒಳ್ಳೆಯಿಂದ ಈ ಥರ ಮಸಾಲವನ್ನು ಹಸಿ ವಾಸನೆ ಹೋಗುವ ತನಕ, ಸ್ವಲ್ಪ ಎಣ್ಣೆ ಬಿಡುವ ತನಕ, ಕಲರ್ ಚೇಂಜಸ್ ಆಗುವ ತನಕ ಅದನ್ನು ನಾವು ಫ್ರೈ ಮಾಡಬೇಕು. ನನ್ನ ಮಗನನ್ನು ನಾನು ಹೊರಗಡೆ ಬಿಟ್ಟಿದ್ದೇನೆ, ಆದ್ರೂ ಅಲ್ಲೇನು ಸೌಂಡ್ ಮಾಡ್ತಾ ಇದ್ದಾನೆ ಅವನು. ನನಗೆ ಇಲ್ಲಿ ಸ್ವಲ್ಪ ಲೈಟ್ದು ತುಂಬ ಪ್ರಾಬ್ಲಮ್ ಇದೆ. ಅಂದರೆ ನಾನು ಕಿಚನ್ ಮಾಡುವ ಕೆಳಗಡೆ ಮೇಲೆ ಲೈಟ್ ಇಲ್ಲ, ಸ್ವಲ್ಪ ದೂರ ಉಂಟು ಲೈಟ್. ಆದಷ್ಟು ಬೇಗ ಒಂದು ಲೈಟ್ ಹಾಕಬೇಕು, ಯಾಕಂದರೆ ಅದು ಕ್ಲಿಯರ್ ಕಾಣ್ತಾ ಇಲ್ಲ ರೆಸಿಪಿ. ಒಂದು ಸರ್ತಿ ಕಲರ್ ಚೇಂಜ್ ಚೇಂಜಸ್ ಕಾಣ್ತಾ ಇದೆ. ಅದಕ್ಕಾಗಿ ನಾನು ಆದಷ್ಟು ಬೇಗ ಒಂದು ನಾಲ್ಕೈದು ದಿವಸ ಬಿಟ್ಟು ಹಾಕ್ತಾ ಲೈಟ್ ಹಾಕಬೇಕು. ಮತ್ತು ನಾನು ಹಾಕ್ತಿದ್ದೇನೆ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಹುಡಿ, ಚಿಲ್ಲಿ ಫ್ಲೇಕ್ಸ್ ಒಂದೂವರೆ ಚಮಚದಷ್ಟು, ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಿದ್ದೇನೆ ಒಂದು ಚಮಚದಷ್ಟು. ಮತ್ತು ನಾನು ಹಾಕ್ತಿದ್ದೇನೆ ಒಂದು ಚಮಚದಷ್ಟು ಜೀರಾ ಪೌಡರು, ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಹಾಕ್ತಿದ್ದೇನೆ ಒಂದು ಚಮಚದಷ್ಟು ಹಳದಿ ಪೌಡರು, ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನಾನು ಹಾಕ್ತಾಯಿದ್ದೇನೆ ಮೆಣಸಿನ ಹುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಲು. ನಾನು ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೊಂಡಿದ್ದೇನೆ, ಇದು ಖಾರ ಇದ್ದರೂ ಸ್ವಲ್ಪ ಒಳ್ಳೆಯದಾಗುತ್ತೆ ಅಂತ ಹೇಳಿ. ಬಟ್ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಖಾರ, ಸೊ ಹಾಗಾಗಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಒಳ್ಳೆ ಗ್ಯಾಸನ್ನು ಸ್ಲೋ ಇಟ್ಟು ಒಳ್ಳೆ ಫ್ರೈ ಮಾಡಿ ಕಲರ್ಫುಲ್ ಚೇಂಜಸ್ ಆಗಬೇಕು, ಒಳ್ಳೆಯಿಂದ ಫ್ರೈ ಮಾಡ್ಕೊಳ್ಳಿ. ನೀವು ನೋಡಿರ್ಬೋದು ನನ್ನ ರೆಸಿಪಿಯಲ್ಲಿ ಯಾವುದು ಹೊರಗಡೆದ್ದು ನಾನು ತಂದು ಹಾಕಲ್ಲ. ಚಿಕನ್ ಮಸಾಲ ಆಗಲಿ, ಮಟನ್ ಮಸಾಲ ಆಗಲಿ, ಬಿರಿಯಾನಿ ಮಸಾಲ, ಟಿಕ್ಕ ಮಸಾಲ ಯಾವುದು ನಾನು ಹೊರಗಡೆಯಿಂದ ತಂದು ಹಾಕಲ್ಲ. ನಾನು ಮಾಡೋದು ಎಲ್ಲ ಮನೆಯಲ್ಲೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಸಿಂಪಲ್ಲಾಗಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಟೇಸ್ಟಿಯಾದ ರೆಸಿಪಿ, ಟ್ರೈ ಮಾಡಿ.
ನೋಡಿ, ಎಣ್ಣೆ ಎಲ್ಲ ಈಗ ಬಿಟ್ಟಿದೆ. ನಾನು ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಥರ ಬರಬೇಕು. ನಾವು ತುಂಬ ಫ್ರೈ ಮಾಡೋದ್ರಿಂದ ಚಿಕನ್ ಮಸಾಲ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಹಾಕ್ತಾಯಿದ್ದೇನೆ ನೀರುಳ್ಳಿದ್ದು ಎಳೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಬಟ್ ಇದು ಹಾಕಿ ತುಂಬ ಟೇಸ್ಟಿ ಆಗುತ್ತೆ. ಇದರ ಬದಲು ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಪಾಲಕ್ ಸೊಪ್ಪು ಹಾಕ್ಬೋದು, ಇಲ್ಲಾಂದರೆ ಮೆಂತ್ಯ ಸೊಪ್ಪು ಹಾಕ್ಬೋದು. ನಾನು ನೀರುಳ್ಳಿ ಎಲೆ ಹಾಕ್ತಾ ಇದ್ದೀನಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ನೀರುಳ್ಳಿ ಎಲೆ ಇದರಲ್ಲಿ ಯಾವುದು ಬೇಕಾದರೆ ಒಂದು ಹಾಕ್ಬೋದು. ಆಮೇಲೆ ನಾನು ಹಾಕ್ತಾಯಿದ್ದೇನೆ ಚಿಕನ್ ಹಾಕ್ತಾ ಇದ್ದೇನೆ. ನಾನು ಅರ್ಧ ಕೆ ಜಿಯಷ್ಟು ಚಿಕನನ್ನು ಕ್ಲೀನ್ ಮಾಡಿ ಇಟ್ಟು ಅದನ್ನು ನಾನು ಹಾಕ್ತಾ ಇದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿ, ನೀರು ಹಾಕಲಿಕ್ಕೆ ಹೋಗಬೇಡಿ, ಫಸ್ಟು ನೋಡ್ಕೊಳ್ಳಿ ಆ ಮಸಾಲೆಯಿಂದ ಫುಲ್ಲು. ಈಗ ನಾನು ಗ್ಯಾಸನ್ನು ಫಾಸ್ಟ್ ಇಟ್ಟಿದ್ದೇನೆ, ಯಾಕಂದರೆ ಚಿಕನ್ ಬಿಸಿ ಆಗಬೇಕಲ್ವಾ, ಅದಕ್ಕೋಸ್ಕರ. ಚಿಕನ್ ಒಂದು ನಿಮಿಷ ಫಾಸ್ಟ್ ಇರಲಿ, ಆಮೇಲೆ ಚಿಕನ್ ಸಾರಿ ಗ್ಯಾಸ್ ಒಂದು ನಿಮಿಷ ಫಾಸ್ಟ್ ಇರಲಿ, ಆಮೇಲೆ ಸ್ಲೋ ಮಾಡ್ಕೊಳ್ಳಿ. ಈ ಥರ ಇದು ಇಟ್ಟು ಮುಚ್ಚಿಡಿ. ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ ಮತ್ತು ಕಮೆಂಟ್ ಮುಖಾಂತರ ತಿಳಿಸಿ. ತುಂಬ ಸಿಂಪಲಾಗಿದೆ ಮತ್ತು ಅಷ್ಟೊಂದು ಟೇಸ್ಟಿನೂ ಆಗಿರುತ್ತೆ. ನಾನು ಹೊರಗಡೆ ಮಸಾಲೆ ಯಾವುದು ಹಾಕಲ್ಲ, ಯಾಕಂದರೆ ಅದರಲ್ಲಿ ಟೇಸ್ಟಿಂಗ್ ಪೌಡ್ರಲ್ಲೇ ಇದ್ದರೆ ಪ್ರಾಬ್ಲಮ್ ಆಗುತ್ತಂತ ಹೇಳಿ ನಾನು ಹಾಕೋದಿಲ್ಲ. ನೋಡಿ, ಈಗ ಸೈಡಲ್ಲಿ ಸ್ವಲ್ಪ ಬಬಲ್ ಬರ್ತಾಯಿದೆ. ಆ ಟೈಮಲ್ಲಿ ನಾನು ಒಂದು ಲಿಂಬೆ ರಸ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ನೀವು ಲಿಂಬೆ ರಸ ಹಾಕಲಿಲ್ಲ ಅಂದರೆ ಒಂದು ಸ್ವಲ್ಪ ಮೊಸರನ್ನು ಒಳ್ಳೆ ಚಮಚದಲ್ಲಿ ಮಿಕ್ಸ್ ಮಾಡಿ, ಇಲ್ಲದ್ರೆ ಗ್ರೈಂಡರಲ್ಲಿ ಸಾರಿ ಮಿಕ್ಸರಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಹಾಕಿ. ಮಿಕ್ಸಿಯಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ, ಆಮೇಲೆ ಮೊಸರನ್ನು ಹಾಕ್ಬೋದು. ಹುಳಿ ಮೊಸರಲ್ಲ, ಲೈಟ್ ಹುಳಿ ಇದ್ದರೆ ಸಾಕಾಗುತ್ತೆ ನಿಮಗೆ ಮಸಾಲ ಜಾಸ್ತಿ ಬೇಕಾದರೆ. ಇಲ್ಲಾಂದರೆ ಲಿಂಬೆ ಹಾಕಿದರೆ ಓಕೆ. ನೀವು ಈಗ ನೋಡ್ಕೊಳ್ಳಿ, ನೀರು ಹಾಕಿ, ಇಲ್ಲಾಂದರೆ ನೀರನ್ನು ಹಾಕಬೇಡಿ, ಅದೇ ಥರ ಬೆಂದರೆ ಆಯಿತು. ಯಾಕಂದರೆ ಸ್ವಲ್ಪ ಸ್ವಲ್ಪ ನೀರು ಚಿಕನ್ನಲ್ಲಿ ಬಿಡ್ತದೆ. ನೋಡಿ, ಈ ಥರ ಆಗ್ತಾಯಿದೆ. ನಿಮಗೆ ತುಂಬ ಸ್ವಲ್ಪ ಮಸಾಲೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಮೊಸರನ್ನು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿ ಹಾಕ್ಕೊಳ್ಳಿ.
ನಾನಾದ್ರೂ ಸ್ವಲ್ಪ ನೀರು ಹಾಕಿದ್ದೇನೆ, ಅದು ಅದು ವಿಡಿಯೋ ಸ್ಕಿಪ್ ಆಯಿತು, ಜಾಸ್ತಿ ಹಾಕಲಿಲ್ಲ, ಸ್ವಲ್ಪ ಹಾಕಿದ್ದೇನೆ. ಒಂದು ಕಾಲು ಚಮಚದಷ್ಟು ನೀರು ಹಾಕಿದ್ದೆ ಅಷ್ಟೇ. ಸೊ ಇದನ್ನು ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ನೀರು ಹಾಕಿ ಗ್ಯಾಸಲ್ಲಿ ಇಟ್ಟರೆ ಆಯಿತು. ನನಗೆ ಎಷ್ಟು ಮಸಾಲ ಸಾಕು ಅಂತ ಅನಿಸಿತು. ಈ ಟೈಮಲ್ಲಿ ನಾನು ಒಂದು ಬಾಯ್ಲ್ ಬಂದಮೇಲೆ ಚಿಕನ್ ಎಲ್ಲ ಬೆಂದಿದೆ, ಮಸಾಲವನ್ನು ಪರ್ಫೆಕ್ಟಾಗಿದೆ. ನಾನು ಮಾಡಿದ್ದೇನೆ ದೋಸೆಗೆ ಮತ್ತು ರೈಸಿಗೆ ಆಗುತ್ತೆ ಅಂತ, ನೈಟಿಗೆ ರೈಸಿಗೂ ಆಗುತ್ತೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗುತ್ತೆ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಯಾವ ಥರ ಬಂದಿದೆ ಅಂತ, ಸೂಪರ್ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಓಕೆ, ನೋಡಲಿಕ್ಕೆ ಎಷ್ಟು ಚೆಂದ ಕಾಣುತ್ತೆ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ಕನ್ನಡ ಸ ಸರಿ ಬರ್ತಾ ಇಲ್ಲ, ಆದ್ರೂ ಮಾತಾಡ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ವ, ಸೂಪರ್ ಟೇಸ್ಟಿಯಾದ ಒಂದು ಚಿಕನ್ ಮಸಾಲ ರೆಡಿ ಆಯಿತು.